ಬ್ಯಾಡ ಮಗ ಬ್ಯಾಡ ಕನೋ ಹುಡುಗಿರ ಸಾವಾಸ, ಲವ್ ಅಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ, ಬೀರ್ ಬ್ರಾಂಡಿ ಅಂತ ಕುಡಿದು ಮಾಡಬೇಕು ವನವಾಸ, ಬಾರ್ ಬಾಗಿಲ ತೆಗಿಸಿ ದಿನ ಕುಡಿಯೋ ಅಭ್ಯಾಸ. ಯಾಕೆ ಬೇಕ?
ಅಯ್ಯೋ, ನನ್ ಹಾಡ ಗೊತ್ತೈತಿ ನಿನಗ? ಅಣ್ಣ ತಮ್ಮರು ಕೂಡ್ಯಾರು.
ಅಕ್ಕ ತಂಗಿ ಬಾವುಕಮ್ಮ.
ಏ, ಹಂಗಲ್ಲದು. ಅಣ್ಣ ತಮ್ಮರು ಕೂಡ್ಯಾರು ಆಂಟಿ.
ಅಕ್ಕ ತಂಗಿ
ಅಣ್ಣ ತಮ್ಮರು ಕೂಡ್ಯಾರು.
ಅಕ್ಕ ತಂಗಿ ಬಾವು
ನೋಡು, ನಾ ಈಗ ಹಾಡಕತ್ತೀನಿ.
ನೋಡು.
ಹಾಡಾದೀನಿ
ಅವಿ ಒತ್ತಕ್ಷರ ಕರೆಕ್ಟ್ ಅನ್ನ. ಏಯ್
ನಾನು.
ಮೊದಲ ಮಾಮಗಳು ಇಬ್ಬರದಾರ ಮುಂದ, ನಾಳೆಗೆ ಮುಂಜಾನೆ ಗಜಮನ. ಪ್ರೀತಿ ಅಂತ ಹೋದ್ರೆ ಚುಚ್ಚ ಬಿಡ್ತಾರೋ ಮೈಲಾರಿ ಇದರ
ಒಂದೇ ಏನೇನು ಇನ್ನೊಂದ್ಸಲ ಹೇಳು.
ಜರ ಪೂಜ.
ಹಾ, ಅಲ್ಲ, ಸ್ನೇಹ ಅಂತ ಒಳಗೊಳಗೆ ಕೆಚ್ಚ ಹೋಗ್ತಾರೋ.
ಅವಿ ಇನ್ನೊಮ್ಮೆ ಹಾಡನ್ನ. ಏ ಅವಿ ಅದು ಕೆಚ್ಚ ಅಲ್ಲ, Sketch sketch.
ಮತ್ತ? ಏಯ್, ಅದು ಕೆಚ್ಚದು, ಕೆಚ್ಚಲ್ಲ.
ಇನ್ನೊಂದು ಹಾಡ ಕೇಳೇನ?
ಏನದು? ಅಣ್ಣ ತಮ್ಮೋರು,
ಏಯ್ ಹಂಗಲ್ಲ ಅದ.
ಅಣ್ಣ ತಮ್ಮಾರು,
ಏಯ್ ಹಂಗಲ್ಲ ಅದ.
ಅಣ್ಣ.
ಏಯ್ ಹಚ್ಚ ಎಲ್ಲ ಓ ಅಯ್ಯೋ ನವಿಲ್.
ಏಯ್, ಹಂಗಲ್ಲದು.
ಏಯ್
ಏ, ನಾವಿಲ್ಲ.
ಗಂಡಾಳ ಹೋತ್.
ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು.
ಹೌದು ಅಕ ತಕ ತಾ. ಏಯ್ ಏಯ್ ಮೆಲ್ಕ ಇನ್ನೊಮ್ಮೆ ಹಾಡು ನಿಧಾನ.
ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗರು.
ಏಯ್ ಕೈ ಒಬ್ಬರ ಕಡೆ ಮಾಡಿ.
ಏ, ಮತ್ತಿಬ್ರಂದ್ರೆ ಅಣ್ಣ ತಮ್ಮರು.
ಹಾ ನಾನು ಮಾಡ್ತಾಳ ನಿನ್ನೂ ಮಾಡ್ತಾಳ.
ಹಾ, ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು.
ಕೈ ಕೈ. ಹಾ ನಾವು ಲವ್ ಮಾಡಿದ್ರೆ ಹುಡುಗತ್ತ ನೀವು ನಮಗೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ಆಂಟಿಗೆ ಲೈನ್ ಹೊಡಿತಿದ್ವಿ ದೋಸ್ತ? ಅದಕ್ಕ ಹೇಳ್ತೀನಿ, ಕಾಡಲ್ಲಿರೋ ಹುಲಿ ನಂಬು, ಕಾಡಲ್ಲಿರೋ ಹುಲಿ ನಂಬು, ಈ ಮೇಕಪ್ ಹಚ್ಚು ಹುಡುಗಾರ ನಂಬಡ.
ಅಲ್ಲ, ಹಾ, ಅದಕ್ಕೆ ಅನ್ನೋದು ಯಾವ ಹುಡುಗರಿಗೆ ನಂಬಾಡ್ರಿ ಅಂತ ಹುಡುಗಿಯರು.
ಏಯ್ ಅವನ್ ಕಾಲು ಕಾಲ.
ಹಾ, ಮತ್ತ ನಿಮ್ ಹಾಟ ಚೈನಾ ಬಜಾರ್ ಇದ್ದದ್ದು ನಮಗ್ ಗೊತ್ತು.
ಹೌದಾ? ಅಯ್ಯ ಹೌದಾ, ನಮ್ದು ಚೈನಾ ಬಜಾರ, ನಿಮ್ದು ಬಿಗ್ ಬಜಾರ್.
ನೋಡು, ನಮ್ದು ಹಂಗಲ್ಲ, ಹಾಟು ಒಂದೇ ಮನಸ್ಸು ನಮ್ದು, ಒಂದೇ ಒಂದೇ ಗೊತ್ತೈತಿ.
ಆಹಾ ಗುಡಿ, ಆಹಾ ಗುಡಿ ಇದ್ದಂಗ ನಿಮ್ದು.
ಹಾ, ಮತ್ತ
ಏ ಇವ್ರ ಮನಸ್ಸು ಗುಡಿ, ಎಲ್ಲಾರು ಪೂಜೆ ಮಾಡ್ರಿ ನಡಿತೈತಿ.
ಏಯ್ ಏ, ಇಲ್ಲಪ್ಪ, ನಿಮ್ ಸಂಬಂಧ ನಾವು ಊರ್ಲ ಹಾಕೊಳ್ಳೋದು, ವಿಷ ಕುಡಿಯೋದು,
ಏಯ್ ಹಳ್ಳಂಬಳ ಊರ್ಲ ಅನ್ಬೇಡ, ಹಾಕಿ ಹೋಗ್ಬಿಡ್ತೀನಿ ನಾ ಮತ್ತ.
ಪ್ರಾಣ ಹೋಗುತ್ತ ಗೊತ್ತೈತೇನೋ ಹುಡುಗಿಯರ್ದು.
ನೀವು ಪ್ರಾಣ ತೆಗಿಯೋರನ, ನೀವು ಕೊಡುವರ, ನೀವು ಮೌನ್ ಪ್ರಾಣ ತೆಗಿಯೋರ ನೀವು.
ಹಾ ಹೌದು. ಮತ್ತು ಅಲ್ಲ, ನಮ್ಗೋಸ್ಕರ ಏನ್ ಮಾಡಿರ್ ನೀವು ಹುಡುಗರು?
ಅವೇ ಬಿಜಾಪುರದ ಗೋಲ್ಗುಂಟ ಕಟ್ಸಿವಿ, ಆಗ್ರಾದ ತಾಜ್ ಮಹಲ್ ಕಟ್ಸಿವಿ, ನೀವೇನು ಕಟ್ಸಿರಿ? ಬರೀ ಪಾಕಿನ ಕಟ್ಸ್ಯಾರ ಇವ್ರು.
ನಾವು ಹಾಟ ಕೊಟ್ಟಿವಂದ್ರ ಹಾ
ಒಂದ್ ಕೆಲಸ ಮಾಡ, ಹೆಂಗೋ ನಿಮ್ಮ ಮನ್ಯಾಗ ಏನದು ಸುಲಭ ಶೌಚಾಲಯ ಇಲ್ಲ, ಅಲ್ಲಿ ನಮ್ಮ ಕಾಕ ಮೆಂಬರ್ ಅದಾರ, ಅಲ್ಲಿ ಅದಾರ ನಾವು.
ಹಾ ಹಾ ಮೆಂಬರ್ ಮಾವ, ಇದ್ರಾಗ ಯಾರು ಮೆಂಬರು?
ಆ ಸೂಟಿಗೆ ಮಾವ.
ಮೆಂಬರ್ ಮಾವ.
ಏಯ್ ಚಿಗವ ತೌಡು ತೆಗ್ದ ಬಿಡ.
ಹೌದು, ಬಂದಾಳು.
ಅಯ್ಯ ಇಲ್ಲ ಹೊಕ್ಕಿ ಒಂದ್ 6 ತಿಂಗಳ.
ಏ ಇಲ್ಲ, ಕೇಳಿದೆ ನಾನು, ಕೇಳಿದ್ ನಾನು.
ಏನಂತ
ಅಲ್ಲ, ಅಕ್ಕ ಬಂದಾಳ ಅಂತ ಹೇಳಿ.
ಒಟ್ಟು ಯಾರು ಕಾಣ್ತಾರವ್ರಿ ಮಾವ ಅನ್ನೋದನ್ನ?
ಅಕ್ಕ ಏ ಹಂಗಲ್ಲ, ನಾವು ಪ್ರೀತಿಯಿಂದ ಮಾವ ಅಂತ ಕರಿತೀವಿ. ಅದೇ ಖುಷಿ ಆಗ್ಬೇಕಲ್ಲ, ಖುಷಿ ಖುಷಿ.
ಜಾಸ್ತಿ ಪ್ರೀತಿ ಆದ್ರ
ಏಯ್ ಮಾವ ಮಾವ ಅಂತೀವಿ. ಏ ಹುಡುಗರು,
ಹಾ
ಏನ್ ಉಡಾಳದಿರೋ ನೀವು?
ಏಯ್ ಅವ್ವ ಅವಳ ಅವಳ
ಏಯ್
ನಾ ಡ್ರೈವರ
ಆಹಾ,
ಪ್ರೀತಿಯ ಪರಿವಾಳ ಯಾದಿ ಮ್ಯಾಗ ಶಾದಿ ನಡುವೂರಾಗ ಮಾಡಿರ ಮಾಡಬೇಕು. ಅಣ್ಣ ಇಲ್ಲೇ ಇಟ್ಟು ಮಂದಿ ಅದಾರ ಸುಳ್ಳ ನಮ್ಮನ್ನು 300-300 ಕಿಲೋಮೀಟರ್ ತರಿಸಿದ್ರಿ ನೀವು.
ಅಯ್ಯ, ಇದು ಅದೇನ ಕೇಳಿದಿ, ಇನ್ನ ಹೇಳ್ತಾರ ಅದೇ ಬಾಕಿ.
ಲವ್ ಆತೋ ಮೊನ್ನೆ ಇವ್ರ ತಂಗಿ ಕೊಟ್ರು ಹೋಗಿದ್ರೇನ?
ಅದಕ್ಕೆ ಇಷ್ಟು ಮುಂದೆ ಬಂದಿರಿ ನೀವು.
ಅವೇ
ಇಟ್ರ ಮ್ಯಾಗ ಗೊತ್ತಾಗಕತ್ತೈತಿ ನಂಗೆ.
ಸಾಲ್ಯಾಗ ನಾ ಹೇಳಿಲ್ಲ ನಿನಗ, 300 400 ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಕುರಿಯಾಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್.
ಹಾ, ಮತ್ತೆ
ಹೌದಾ?
ಆ ಟಗರಿ ಎಂತದೇ ಇರಲ್ಲಕ್ಕ, ನಾವು ಹೆಂಗ ಸುಂದು ಮಾಡ್ಬೇಕು ನಮ್ಮ ಕೈಯಲ್ಲಿ ಐತಿ.
ಅಯ್ಯ ಸುಂದ್ ಮಾಡಕ್ ಮುಂದೆ ಬಂದ್ ನೋಡು.
ಏ ಏನು ಏನ್ ಅವಾಜ್ ಮಾಡಂಗಿಲ್ಲ ಯಾರು?
ಏ ಯಾಟ್ರ ಚೇದ್ರಿ ನಿಮ್ಮ ಸಂಬಂಧ ನಾನು ಅರ್ಧ ನಿಶೆ ಆಗೀನಿ.
ಏನ ಸ್ವಲ್ಪ ಹೆಣ್ಮಕ್ಳು ಯಾಕ?
ಏ ಅಣ್ಣ ಅಣ್ಣ ಅನ್ಬೇಡ, ನಿಮ್ಮವ್ರು ಎಲ್ಲ ಹುಡುಗರ ಅಣ್ಣ ಅನ್ಕೋತವ್ರು, ನಾವು ಮಠಕ್ಕೆ ಹೋಗೋದನ? ಯಾವ
ಅಯ್ಯ, ನಮ್ ಹೆಣ್ಮಕ್ಳು ಕಾಣ್ಲಿ ಒಂಚೂರು, ಸ್ವಲ್ಪ ಬೆಳಕರ ಕೊಡ್ರಿ ಅಲ್ಲಿ.
ಪುಟ್ ಗೌರಿ
ಏ ಯಾಕಂದ್ರ ನಾವಿಲ್ದೆ
ಯವ್ವ ಏ ತಡಿ ಯವ್ವ, ಇವ್ರಾಗ ಯಾರು ದಾರ ನೋಡಲ್ಲ ನೀವು. ಇವತ್ತ ಒಂದು ಕಲರ್ಸ್ ಕನ್ನಡದಾಗ ಹೊಸ ಧಾರಾವಾಹಿ ಚಲೋ ಆಗೈತಿ,
ಯಾವುದು?
ನನಗೂ ಗೊತ್ತಿಲ್ಲ ಯಾವ್ದದ.
ಅಲ್ಲ, ನೀವು ಬಿಟ್ರೆ ಅದನ್ನು ಸೀರಿಯಲ್ ಮಾಡಾರ ನೀವು. ಅಲ್ಲ, ಇವತ್ತು ಫ್ಯಾಕ್ಟ್ರಿ ಐತಿ, ಇವತ್ತು ಒಂದು ಹೊಸ ಕಲರ್ಸ್ ಕನ್ನಡದಾಗ ಹೊಸ ಧಾರಾವಾಹಿ ಚಲೋ ಐತಿ ಲಕ್ಷ್ಮಿ.
ಯಾವುದು?
ಆ ಧಾರಾವಾಹಿ ಚಲೋ ಆಯ್ತು ಅನ್ನೋತ್ಲೆ ನಮ್ಮ ಅಮ್ಮ ಒಳಗೆ ಹೋಗಿ ಗುದಿ ಕಡ್ಡಿ ತೊಗೊಂಬಂದ್ಲು. ನಾ ಎದಕ್ಕೆ ಅಂದೆ ನಮ್ಮ ಅಮ್ಮಗ, ಆಕೆ ಏನಂದ್ ಗೊತ್ತ, ಅಯ್ಯ ಹೊಸ ಚಲೋ ಐತಿ ಇವತ್ತು ಚಲೋ ಐತಿ ಅಂತ ದಿನ ನೋಡ್ತೀನಿ ಅಂತ. ದಯವಿಟ್ಟು ಇವತ್ತು ತಾಯಂದ್ರು ಒಂದ್ ಮನವಿ ಮಾಡ್ಕೋತೀನಿ, ಧಾರಾವಾಹಿ ನೋಡ್ರಿ, ಬೆಳತನ ನೋಡ್ರಿ.
ಹಾ,
ನಮ್ಮ ಕಾಕಾಗಳಿಗೆ ಒಂದ್ 4 ರೊಟ್ಟಿ ಮಾಡಿಟ್ಟು ಬೆಳತನ ನೋಡ್ರಿ.
ಅಯ್ಯೋ, ನಾವು ರೊಟ್ಟಿ ಪಿಟ್ಟಿ ಎಲ್ಲ ಮಾಡ್ತೀವಪ್ಪ.
ರೊಟ್ಟಿ ಮಾಡಕ್ ಬರ್ತಾನ?
ಹಾ, ಅಯ್ಯೋ ಬರಂಗಿಲ್ಲ
ಹೆಂಗ್ ಮಾಡ್ತಾರ? ಏಯ್ ನಿನ್ ಹಂಗೆ ನಾನು ಬಿಟ್ಟು ನಿನ್ನ ಗಜಮ ಮಾಡೋದಿನ್ನ.
ನಾವು ರೊಟ್ಟಿ ಮಾಡ್ತೀವಲ್ಲ.
ರೊಟ್ಟಿ ಮಾಡೋಕರ ಮೊದಲಿಗೆ ಏನ್ ಮಾಡ್ಬೇಕು? ಅನ್ನ ಮಾಡ್ಬೇಕು.
ಏ ಇಲ್ಲ, ರೊಟ್ಟಿ ಮಾಡ್ಬೇಕಾದ್ರೆ ಹಿಟ್ಟು ನಾದಬೇಕು.
ಹಾ ಹಾ
ಏ ಹೌದಿಲ್ಲ, ನಮ್ಮ ಹೆಣ್ಮಕ್ಳು ಹೌದಿಲ್ಲ.
ಏಯ್ ಅಲ್ಲಿ ಇಲ್ಲಿ ನಮ್ಮ ತಂಗಿಯರು 3 ಮಂದಿ ಅದಾರ ಕೇಳ.
ರೊಟ್ಟಿ ಮಾಡ್ಬೇಕಾದ್ರ ಹಿಟ್ಟು ನಾದ್ತೀವಿ.
ಎದ್ರದು ಚಪಾತಿದನ
ಇಲ್ಲ ಜೋಳದು, ಗೊಂಜಾಳದು, ಹೌದಲ್ಲ?
ಏನ ರಾಂಗ? ಏ ಅವಿ ಒಂದ ಪ್ರಶ್ನೆ ನಂದು.
ಹಾ,
ರೊಟ್ಟಿ ಮಾಡ್ಬೇಕಾರ ಮೊದಲು ಏನ್ ಮಾಡ್ಬೇಕು?
ನನಗ ಕೈ ಸೊನ್ನೆ ಪೈ ಸೊನ್ನೆ ಮಾಡ್ರಿ ಪಟ್ಟನಂಗ ಆನ್ಸರ್ ಮಾಡ್ತೀನಿ ನಾ.
ನನ್ ಬೇಡ, ಮೊದ್ಲ ರಬಕವಿ ಬನ್ನಟ್ಟಿ ತಾಲೂಕ್ ಮಂದಿ.
ಮತ್ತೆ ಓಯ್ ಏನ್ ಅವಾಜು?
ಏ ಏ ಅಂದ್ರೆ 3 ದಿನ, ಯಾಕಂದ್ರೆ 8 ದಿನ.
ಓಯ್ ಏ ಹೌದು, ಬೆಂಕಿ ಹಚ್ತೇವಿ, ಬೆಂಕಿ.
ನಮ್ಮವ್ರು ಬೆಂಕಿ ಹಚ್ಚಿ ಹಚ್ಚಿ ಮನೆ 4 4 ಮಾಡ್ರಿ. ಈಗ ಅದ ಬೆಂಕಿ ಹಚ್ಬೇಕಲ್ಲ, ಯಾವ ಒಲಿಗೆ ಬೆಂಕಿ ಹಚ್ಬೇಕನ್ನ.
ಹೌದು, ಮತ್ತೆ ನೋಡು, ಹೆಣ್ಣು ಸಂಸಾರದ ಕಣ್ಣು.
ಆ ಬರ್ಲಿ ಜೋರೆ ಚಪ್ಪಾಳಿ.
ಏ ಬರ್ಲಿ ಬರ್ಲಿ ಹೆಣ್ಮಕ್ಳು ಬರ್ರಿ.
ಅವ್ರು ಬರೋದಿಲ್ಲ, ಸಾಕಾಗೈತೆ ಅವ್ರಿಗೆ. ಅವ್ರು ಏನಂತಾರೆ ಗೊತ್ತನ?
ಹಾ, ಏನಂತಾರ?
ಇದು ಎಲ್ಲಿದ ತಂದ್ರೆ ಪಿಕಿಸ್ವ ಎಟ್ಟು ಬಾರಿ ಬಾರಿ ಅನ್ನತ್ತಾರ ಅವ್ರು. ನಮ್ಮ ಮಂದಿ ನೋಡ ಯಾವಾಗಾರ ಕರಿ.
ಅದು ಸಾಕು ಸಾಕು. ಹಾ,
ಅವಿ ದೋಸ್ತಿ ಹೆಂಗೈತಿ ಗೊತ್ತ? ನಮ್ದು ನಸಿನ 4 ಗಂಟೆಗೆ ನಾ ಹೇಳಿಕು ನಮ್ಮ ದೋಸ್ತ್ ಹೇಳ್ತಾನ.
ಹೆಂಗೈತಿ? ಅಯ್ಯ, ಹಾ, ಹಚ್ಚಿ ಎಲ್ಲದು
ಏ ಕೇಳು ಫಸ್ಟ್, ಎದ್ದು ಫೋನ್ ಹಚ್ತಾನ. ಲೇ ದೋಸ್ತ ಎಲ್ಲಿದೆ? ಏ ಮಕ್ಕೊಂದಿಲ್ಲ ನಾನು. ಏ ನಿಮ್ಮ ಮೌನ ಟೈಮ್ ಆಗೈತಿ ಬಾಲಿ, ನಿಮ್ಮ ಪಾರಿವಾಳ ಬರೋ ಟೈಮ್ ಆತ ಅವ ನನಗೆ ಎಬ್ಬಿಸ್ತಾನ. ಇದು ದೋಸ್ತಿ. ಯಾಕೆ ಅವ ನನಗೆ ಯಾಕೆ ಫೋನ್ ಹಚ್ತಾನೆ ಹೇಳ?
ಯಾಕ?
ನನ್ನ ಲವ್ ಸಕ್ಸಸ್ ಆದ್ರ ನಾನು ಹುಡುಗಿ ಗೆಳತಿನ ಅವ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಲಿಂಕ್ ಮಾಡವ.
ಹಾ, ಅಯ್ಯ, ಅದಕ್ಕೆ ಪೊಲೀಸ್ ಸ್ಟೇಷನ್ ನಿಮ್ಮ ಹೆಸರುಗಳ ಜಾಸ್ತಿ ಅದಾವ.
ದಾಖಲೆಗಳ ಸರದಾರ ನಾವು.
ಅಯ್ಯ, ಪೊಲೀಸ್ ಬಂದಿಲ್ಲ.
ಅಯ್ಯ ಬಂದಾರ ದೂರ ಅದಾರ.
ಅದಕ್ಕೆ ಒಳಗ್ ಹೋಗಿ ಹೆಂಗ ತಿಂತೀರ ಅದ್ರ ಗಜ್ಜ
ಅವೇ ಎಟ್ಟ ತಿಂದ್ರೇನ ಬ್ಯಾಟದಷ್ಟು ಪ್ರೀತಿ ಮಾಡಿರ್ತೀವಿ ನಾವು.
ಮಾಡಿರ್ತೀರಿ ಅದೇ ಹೇಳದ್ನಲ್ಲ, ನಾಲ್ಕು ನಾಲ್ಕು ಮೇಂಟೈನ್ ಮಾಡ್ತೀರ ನಿಮಗೆ ಗೊತ್ತು.
ಆದ್ರೆ ಒಂದು ಮಾತು ಹೇಳ್ತೀನಿ ದೋಸ್ತ, ಜೀವಕ್ಕೆ ಜೀವ ಕೊಡೋಂಗ ಲವ್ ಮಾಡ್ರಿ, ಆದ್ರೆ ಜೀವ ಕೊಡೋಕ್ ಹೋಗ್ಬೇಡ್ರಿ.
ಏನದು? ಹಾ.
ಜೀವಕ್ಕೆ ಜೀವ ಕೊಡೋಂಗ ಲವ್ ಮಾಡ್ರಿ, ಜೀವ ಕೊಡೋಕ್ ಹೋಗ್ಬೇಡ್ರಿ. ಯಾಕಂತ ಕೇಳ್ರಿ, ಈ ಕಿಲ್ಲಿ ಅಂದ್ರು ಇವ್ರ ತಂಗಿರ ಸಿಗ್ತಾಳ ನಮಗ, ಈ ಕಿಲ್ಲಿ ಅಂದ್ರು ಇವ್ರ ತಂಗಿರ ಸಿಗ್ತಾಳ, ಆದ್ರ ಹಡದ ತಂದೆ ತಾಯಿಗೆ ಹೊಳ್ಳಿ ಮಗ ಸಿಗುದಿಲ್ಲ. ಅದಕ್ಕೆ ತಂದೆ ತಾಯಿಗೋಸ್ಕರ ಜೀವನ ಮಾಡ್ರಿ ವಿನಃ ಹುಡುಗಿಗೋಸ್ಕರ ಯಾವತ್ತೂ ಜೀವನ ಮಾಡ್ಬೇಡ್ರಿ. Okay, thank you.
ನಮ್ಮಂತ ಹುಡುಗಿಯರ್ ಪಡಿಲಕ ಪುಣ್ಯ ಮಾಡಿರ್ಬೇಕು, ಹಿಮಾಲಯ ತಪಸ್ಸು ಮಾಡಿರ್ಬೇಕು.